Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಧನುರ್ಮಾಸದ ಹನ್ನೆರಡನೇ ದಿನವಾದ ಇಂದು ಶ್ರೀಮಠದ ಸನ್ನಿಧಿಯಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಜಿ ಎರ್ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪಹಲ್ಪತ್ತು ಎಂಟನೇ ದಿನದಂದು ಪೆರಿಯ ತಿರುಮೊಳಿ ಪಾರಾಯಣ ನಡೆಯಿತು. ಇದೇ ಸಂದರ್ಭದಲ್ಲಿ ಗೋಷ್ಠಿ ಶಾತುಮೊರೆ ನಡೆದು ತೀರ್ಥಪ್ರಸಾದಗಳನ್ನು ವಿನಿಯೋಗಿಸಲಾಯಿತು.
ರಾಮಾನುಜರೇ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ ನಮೋ, ರಾಮಾನುಜರೇ ನಮೋ ನಮೋ.
ಶ್ರೀಮಠದ mysuru ಶಾಖೆಯಲ್ಲಿ ಧನುರ್ಮಾಸದ ಹನ್ನೆರಡನೇ ದಿನದ ಗೋಷ್ಠಿ ಶಾತುಮೊರೆ ನೆರವೇರಿತು. ಮೇಲುಕೋಟೆಯಲ್ಲಿ ಧನುರ್ಮಾಸದ ಹನ್ನೆರಡನೇ ದಿನದಂದು ಶ್ರೀ ತಿರುನಾರಾಯಣನ ದಿವ್ಯದರ್ಶನ ಹಾಗೂ ಗೋಷ್ಠಿ ಶಾತುಮೊರೆ. ಶ್ರೀರಂಗದ ವೆಳಿ ಆಂಡಾಳ್ ಸನ್ನಿಧಿಯಲ್ಲಿ ಧನುರ್ಮಾಸದ ಹನ್ನೆರಡನೇ ದಿನದಂದು ಆಂಡಾಳ್ ತಾಯಾರ್ ಅವರಿಗೆ ವೆಳ್ಳಿ ಕಿಳಿ ಅಲಂಕಾರವನ್ನು ಮಾಡಲಾಗಿತ್ತು. ಶ್ರೀರಂಗದ ಆಂಡಾಳ್ ಹಾಗೂ ಶ್ರೀ ಪರಮಪದನಾಥರ ಸನ್ನಿಧಿಯಲ್ಲಿ ಧನುರ್ಮಾಸದ ಪ್ರಯುಕ್ತ ಪ್ರತಿನಿತ್ಯ ಶ್ರೀ ಆಂಡಾಳ್ ತಾಯಾರವರಿಗೆ ವಿಶೇಷ ಅಲಂಕಾರ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಆ ದಿನದ ತಿರುಪ್ಪಾವೈ ಪಾಶುರದ ಸಾರಾಂಶವನ್ನು ಪ್ರದರ್ಶಿಸಲಾಗುತ್ತದೆ. ಶ್ರೀ ಆಂಡಾಳ್ ತಾಯಾರ್ ಅವರಿಗೆ ಇಂದು ಮನತ್ತುಕ್ಕಿನಿಯಾನ್ ರಾಮನ ಅಲಂಕಾರವನ್ನು ಮಾಡಲಾಗಿತ್ತು.
ನಿನ್ನೆ ಕುಂಭಕೋಣಂ ಸಮೀಪದ ನಾಚಿಯಾರ್ ಕೋಯಿಲ್ ದಿವ್ಯದೇಶದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗರುಡೋತ್ಸವವು ನಡೆಯಿತು. ಇದೊಂದು ವಿಶೇಷ ಉತ್ಸವ. ಈ ಉತ್ಸವದಲ್ಲಿ ಗರುಡ ವಾಹನವು ಕ್ರಮೇಣ ತೂಕ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಆರಂಭದಲ್ಲಿ ನಾಲ್ಕು ಜನರು ಉತ್ಸವದಲ್ಲಿ ದೇವರನ್ನು ವಿಜಯ ಮಾಡಿಸುತ್ತಾರೆ. ಅದು ಕ್ರಮೇಣ ಎಂಟು, ಹದಿನಾರು, ಮೂವತ್ತೆರಡು ಹೀಗೆ ಕಡೆಗೆ ಅನೇಕ ಭಕ್ತರು ಸೇರಿ ಆ ಉತ್ಸವವನ್ನು ನಡೆಸುತ್ತಾರೆ. ಇದೊಂದು ಸೋಜಿಗದ ಸಂಗತಿ. ಈಗ ಒಂದು ಪುಟ್ಟ ವಿರಾಮ.
Ramanujaya Namaha. In the divine presence of His Holiness Sri Sri Yathiraja G S Swami, celebrating Vaikunta Ekadasi on Tuesday thirtieth December at Sri Yadugiri Yathiraja Mutt. Welcoming all to join the programs starting from five A M till ten P M. Also, grab the golden opportunity to sponsor the Kainkaryams and get blessed by Lord Srinivasa. For more details, call nine double zero double eight three two six nine two and nine double eight double six three zero two two nine.
Srimad வேதமார்க்க பிரதிஷ்டாபனாச்சாரிய உபயவேதாந்தாச்சாரியராய் ஸ்ரீமத் பரமஹம்ச பரிவிராஜகாச்சாரியராய் எழுந்தருளியிருக்கும் நம் யதுகிரி யதிராஜ நாராயண ராமானுஜ ஜீயர் சுவாமியினுடைய பரமானுகிரகம் இந்த முறை திருப்பாவை மயமாகவே நமது ஸ்ரீமடம் அமைந்திருக்கிறது. அப்போ ஆறு அஞ்சு முப்பது இருக்கும் இல்லையோ? ஆக நமக்கு சுவாமி இந்த தரம் ஆரஞ்சு கொடுக்கிறார் எல்லாருக்கும். ஆரஞ்சுனா பழம் எவ்வளவு இனிமையானது, சிரமமே கிடையாது. அப்படி உரிச்சுதான் அப்படியே எடுத்து புஜிக்கலாம். அதே மற்ற பழங்களா இருந்தா சிரமம், உள்ள கொட்டை இருக்கும், அது இருக்கும் இருக்கும், என்னமோ சிரமங்கள் இருக்கும். ஆரஞ்சுன்னா அதுக்கு இருக்கக்கூடிய வைபவம். இந்த திருப்பாவை ஆகிற ஆரஞ்சு தான் ஆறு அஞ்சு. அது ஆரஞ்சாக நமக்கு கொடுக்கிறார், ஆறு தரம் கொடுக்கிறார். அப்படி அமைந்திருக்கிற போது
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ನಿನ್ನೆ ಶ್ರೀಮಠದ ಯತಿರಾಜ ಕುಟೀರದಲ್ಲಿ ಶುಕ್ರವಾರದ ಪ್ರಯುಕ್ತ ಶ್ರೀ ಶ್ರೀನಿವಾಸನಿಗೆ ಸಂಜೆ ತೋಮಾಲೆ ಸೇವೆ ನಡೆಯಿತು.
ನಂತರ ಆದಿಶೇಷ ವಿಲಾಸ ಸಭಾಭವನದಲ್ಲಿ ವಿದುಷಿ ನೀತಿ ಬೇಲೂರವರಿಂದ ಗಾಯನ, ವಿದ್ವಾನ್ ನಿಮೈ ಬೇಲೂರವರಿಂದ ಪಿಟೀಲು, ವಿದ್ವಾನ್ ಸಾಕೇತರಾಮ್ ಫಣಿ ವೇದಾಲ ಅವರಿಂದ ಮೃದಂಗ ಹಾಗೂ ವಿದ್ವಾನ್ ರಘುನಂದನ್ ಬಿ ಎಸ್ ಅವರಿಂದ ಘಟಂನಲ್ಲಿ ಗಾನ ನೀರಾಜನಂ ಸಂಗೀತ ಕಾರ್ಯಕ್ರಮವು ಪರಮಪೂಜ್ಯ ಶ್ರೀ ಶ್ರೀ ಜಿ ಆರ್ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ನೂರಾರು ಸಂಗೀತ ರಸಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಗೀತವನ್ನು ಆಸ್ವಾದಿಸಿದರು. ನಂತರ ಏಕಾಂತ ಸೇವೆಯಲ್ಲಿ ಶ್ರೀ ಭೋಗ ಶ್ರೀನಿವಾಸನಿಗೆ ಶಯನೋತ್ಸವ ನಡೆಯಿತು.
ಸ ಸರಿ ಸರಿ ಮ ಗರಿ ಮ ಮ ಪ ರಿ ಮ ಮ ಪ ಸ ನಿ the ರಿ ಸರಿ ಮ ಗರಿ ಗ ಮ ರಿ ವ ಮ ಮ ರಿ ಮ ಮ ಪ ಮ ಗ ರಿ ರಿ ಸ ಸ the ರಿ ಸ ಮ ರಿ ಪ ಮ the ಪ the ಸ ಸ ನಿ the the ರಿ ರಿ ಸ ರಿ ಮ ಗ ರಿ ರಿ ಸ ರಿ ಸ ನಿ the ರಿ ರಿ ಮ ಪ the ಸ the ಪ ಮ ಗ ರಿ ಸ the ಸ ರಿ ಸ ರ ಸಿ ಜ ಮುಖಿ ರೋ ನಿ ಕೋ ಸರಿಯುವ ರೆ ಸಜ್ಜ ಸಿ ಜ ಮುಖಿ ರೋ ನಿ ಕೋ ಸರಿಯುವ ರೆ ಪರಮೂಡೈನ ಶ್ರೀನಿವಾಸ ಪ್ಯೂಡೈನಿ ಮಾರುಲು ಕೋನಿ ಚಲ ಪರವ ಸೂಡೆಯುಡಗ ಮಾರುಲು ಕೋನಿ ಚಲ ಪರವ ಸೂಡೆಯುಂಡಗ.
ನಾಳೆ ಮಾರ್ಹಳಿ ರೇವತಿ ನಕ್ಷತ್ರದಂದು ಶ್ರೀಮಠದ ಸನ್ನಿಧಿಯಲ್ಲಿ ಬೆಳಿಗ್ಗೆ ಶ್ರೀಮಠದ ಪೂರ್ವಾಚಾರ್ಯರಾದ ಶ್ರೀ ಶ್ರೀ ಕೂತಾಡಿ ಕೃಷ್ಣಕುಮಾರ ಜೀಯರ್ ಸ್ವಾಮಿಯವರ ತಿರುನಕ್ಷತ್ರವನ್ನು ಆಚರಿಸಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಗೋಷ್ಠಿ ಶಾತ್ತುಮೊರೆ ಹಾಗೂ ಶ್ರೀಪಾದ ತೀರ್ಥ ನಡೆಯಲಿದೆ.
ರಾಮಾನುಜರೇ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ ನಮೋ.
ನಾಳೆ ಬೆಳಿಗ್ಗೆ ಶ್ರೀಮಠದ ಸನ್ನಿಧಿಯಲ್ಲಿ ಪಹಲ್ಪತ್ತು ಒಂಬತ್ತನೇ ದಿನದಂದು ಪೆರಿಯ ತಿರುಮೊಳಿ ಪಾರಾಯಣ ನಡೆಯಲಿದೆ.
ಕಳೆದ ಒಂದು ವರ್ಷದಿಂದ ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ನಾಳೆ ಶ್ರೀಮತಿ ಡಾಕ್ಟರ್ ಲತಾ ರಾಮಾನುಜಂ ಅವರಿಂದ ತಿರುಪ್ಪಾವೈ ಹದಿಮೂರನೇ ಪಾಶುರದ ಉಪನ್ಯಾಸ. ಭಾನುವಾರದ ಪಂಚಾಂಗ: ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಅಷ್ಟಮಿ, ನಂತರ ನವಮಿ, ರೇವತಿ ನಕ್ಷತ್ರ. ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.